Belagavi ನಗರದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಅತ್ಯಂತ ಭಕ್ತಿ ಭಾವದಿಂದ Hindu Muslim ಬಾಂಧವರು ಮೊಹರಂ ಹಬ್ಬವನ್ನು ಆಚರಿಸಿದರು. ಬೆಳಗಾವಿ ನಗರದ Veerabhadra Nagar, ಕಂಚರ್ ಗಲ್ಲಿ, ಕ್ಯಾಂಪ್, ಸಮಾದೇವಿ ಗಲ್ಲಿ, ಗಾಂಧಿನಗರ್, ರುಕ್ಮಿಣಿ ನಗರ್, ನಾಗಜರಾ ಕ್ಯಾಂಪ್, ಕಸಾಯಿ ಗಲ್ಲಿ, ಜಾಲ್ಗಾರ್ ಗಲ್ಲಿ, ಕಾಂದಾ ಮಾರ್ಕೆಟ್ ಪ್ರದೇಶಗಳಲ್ಲಿ ಸ್ಥಾಪಿಸಲಾಗಿದ್ದ ಪಂಜಾಗಳು ಬೆಳಗ್ಗೆ ದರ್ಬಾರ್ ಗಲ್ಲಿಗೆ ಆಗಮಿಸಿದವು. ಕೊನೆಯಲ್ಲಿ ಟೋಪಿ ಗಲ್ಲಿಯಲ್ಲಿ ಸ್ಥಾಪಿಸಲಾಗಿದ್ದ ಪಂಜಾ ಆಗಮಿಸಿದ ಮೇಲೆ ವಿವಿಧೆಡೆ ಸ್ಥಾಪಿಸಲಾಗಿದ್ದ ಪಂಜಾಗಳ ಮುಲಾಖಾತ್ ನಡೆಯಿತು. ನಂತರ ಎಲ್ಲ ಪಂಜಾಗಳು ಮರಳಿ ತಮ್ಮ ಸ್ಥಳಕ್ಕೆ ತೆರಳಿದವು. ಈ ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ Hindu Muslim ಬಾಂಧವರು ಭಾಗಿಯಾಗಿದ್ದರು. ಸ್ಥಳಕ್ಕೆ ಪೊಲೀಸ್ ಆಯುಕ್ತ Bhushan Borase ಭಾಗಿಯಾಗಿ ಪರಿಶೀಲನೆ ನಡೆಸಿದರು. Vinod Kolkar, KMM Kannada news, Belagavi.